ಹೆಣ್ಣಿಗೆ ಸೀರೆ ಯಾಕೆ ಅಂದ, ಆಹ ಅಂದ ಚಂದ.
ಸರ್ ಎಲ್ಲಿ ಅಂತ ಹುಡ್ಕೋದು ಸರ್ ನಿಮ್ಮ ಶಾಪ್ನ? ಎಲ್ಲಿ ಕೇಳಿದ್ರು ನಿಮ್ಮ ಶಾಪ್ ಹೆಸರೇ ಹೇಳ್ತಿದ್ದಾರೆ. ಹುಡ್ಕೊಂಡು ಬಂದೆ ಸಾಕಾಯ್ತು ನನಗೆ. ಬೆಂಗಳೂರಲ್ಲಿ ಹೇಳಿದ್ರು ನಿಮ್ಮ ನಿಮ್ಮ ಶಾಪೇ ರೆಫರ್ ಮಾಡ್ತಾರೆ. ಇಲ್ಲಿ ಬಂದು ಎಲ್ಲಿಯಪ್ಪ ಒಳ್ಳೆ ಸ್ಯಾರಿಗಳು ತಗೋಬೇಕು ಅಂತ ಕೇಳಿದ್ರೆ ನಿಮ್ಮ ನಿಮ್ಮ ಶಾಪೇ ರೆಫರ್ ಮಾಡ್ತಾರೆ. ಸೊ ಹಂಗಾಗಿ ನಿಮ್ಮ ಶಾಪ್ನ ಹುಡ್ಕೊಂಡು ಬಂದಿದ್ದೀನಿ. ಯಾಕಪ್ಪ ಅಂದ್ರೆ ನಮ್ಮ ನಮ್ಮಲ್ಲಿ ಏನಪ್ಪಾ ಅಂದ್ರೆ ವ್ಯೂವರ್ಸ್ ತುಂಬಾ ಜನ ಬಿಸ್ನೆಸ್ ಮಾಡೋರಿದ್ದಾರೆ. ಲೇಡೀಸ್ ಆಗಿರ್ಬೋದು, ಬಾಯ್ಸ್ ಆಗಿರ್ಬೋದು, ಬಿಸ್ನೆಸ್ ಮಾಡೋರಿದ್ದಾರೆ. ಸ್ಯಾರಿ ಬಿಸ್ನೆಸ್ ಮಾಡೋರು ಅಂದ್ರೆ ತುಂಬಾ ಇಂಟ್ರೆಸ್ಟ್ ಇರ್ತಾರೆ. ಸೊ ಅಂಥವ್ರಿಗೆ ನಿಮ್ಮ ಶಾಪ್ ಬೆಸ್ಟ್ ಅಂತ ಹೇಳಿದ್ರು. ಹಂಗಾಗಿ ನಿಮ್ಮ ಶಾಪಿಗೆ ನಾನು ಇವತ್ತು ಹುಡ್ಕೊಂಡು ಬಂದಿದ್ದೀನಿ. ಸರ್ ಹೇಳಿ ಸರ್, ನಿಮ್ಮ ಶಾಪಿಗೆ ಏನಕ್ಕೆ ಬರಬೇಕು, ಸೊ ಅದ್ರ ಸ್ಪೆಷಾಲಿಟಿ ಏನು ಅಂತ ನಮ್ಮ ವೀಕ್ಷಕರಿಗೆ ತಿಳಿಸಿ ಸರ್.
ಓಕೆ ಮೇಡಮ್, ನಮಸ್ಕಾರ. ನನ್ನ ಹೆಸರು ಗೋ ಗೋಪಾಲ್ ಅಂತ.
ನಮಸ್ತೆ.
ನಾವು ಐವತ್ತು ವರ್ಷದಿಂದ ಇದೇ ಉದ್ಯೋಗ ಮಾಡ್ಕೊಂಡು ಬಂದಿದ್ದೀವಿ.
ಓಕೆ.
ಈಗ ನಾವು ಎಲ್ಲ ಕಮ್ಮಿ ರೇಟಿಂದ ಹಿಡಿದು ಹೆವಿ ರೇಂಜ್ ಇಪ್ಪತ್ತು ಸಾವಿರ ಮದುವೆಗೆ ಏನು ಬೇಕು ಗಿಫ್ಟ್ ಕೊಡೋಕ್ಕೆ ಎಲ್ಲ ರೇಂಜ್ ಹಿಡಿದು. ಇನ್ನೊಂದು ಏನಂದರೆ ನಮ್ಮಲ್ಲಿ ವಿಶೇಷ, ಸಣ್ಣ ಸಣ್ಣದಾಗಿ ವ್ಯಾಪಾರ ಮಾಡ್ತಾರಲ್ಲ, ಇಪ್ಪತ್ತು ಸೀರೆ ಮೂವತ್ತು ಸೀರೆ ಹಿಂಗೆ ತಗೊಂಡೋಗಿ ಅವ್ರಿಗೆ ಭಾಳ ಅನುಕೂಲ ಆಯಿತು.
ಹಾಂ
ಒಂದು ಸತಿ ನಮ್ಮ ಮನೆಯಲ್ಲಿ ಶಾಪ್ ವಿಸಿಟ್ ಹಾಕಿದ್ರೆ ಮತ್ತೆ ಮತ್ತೆ ಅವ್ರು ಹೇಳಿ ನಾಲ್ಕು ಜನ ಬರ್ತಾರೆ, ಈ ಥರ ಡೈಲಿ ನೂರಾರು ಜನ ಬರ್ತಾರೆ, ಭಾಳ ಸಾವಿರಾರು ಜನಕ್ಕೆ ಅನುಕೂಲ ಆಗಿದೆ.
ಹಾಂ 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 ನಮ್ಮ ವ್ಯೂವರ್ಸ್ ಅಂತೂ ಬಿಸ್ನೆಸ್ ಮಾಡೋಕ್ಕೆ ಕಾತ್ರದಿಂದ ಕಾಯ್ತಿದ್ದಾರೆ. ಯಾಕಂದ್ರೆ ಸ್ಯಾರಿ ಬಿಸ್ನೆಸ್ ಅಂದ್ರೆ ಯಾರಿಗೆ ಇಷ್ಟ ಇರಲ್ಲ ಹೇಳಿ. ಸೊ ಅದಕ್ಕೋಸ್ಕರ ನಿಮ್ಮ ಶಾಪ್ನೇ ನಾನು ಎಲ್ಲರಿಗೂ ರೆಫರ್ ಮಾಡ್ತಾ ಇರೋದು. ಸೊ ತೋರ್ಸ್ ಬನ್ನಿ ಸರ್, ಯಾವ್ಯಾವ ಸ್ಯಾರಿಗಳನ್ನ ನೀವು ಇದು ಮಾಡ್ತೀರಾ. ಆಮೇಲೆ ಇನ್ನೊಂದು ಕೇಳ್ಪಟ್ಟೆ ಸರ್, ಮಗ್ಗದಿಂದ ತಯಾರಾಗುತ್ತೆ ಅಂತಾನು ಕೇಳ್ಪಟ್ಟೆ.
ಹ್ಞೂ ಮೇಡಮ್, ನಾವೇ ಮಗ್ಗದಿಂದ ಓನಾಗಿ ತಯಾರು ಮಾಡೋದು. ತಿರ್ಗಿ ಆಮೇಲಿಂದ ನಾ ಇನ್ನೊಬ್ಬರು ಇದು ಮಧ್ಯವರ್ತಿಗಳು ಯಾರು ಇರಲ್ಲ.
ಹಾಂ ಸರ್. ಹಾಂ
ಇವಾಗ ನೋಡ್ರಿ, ಇವಾಗ ಚಿಕ್ಕಪೇಟೆಗೆ ಶೋರೂಮ್ಗೆ ಎಲ್ಲ ಇಲ್ಲಿಂದ ತಗೊಂಡೋಗಿ ಎರಡು ಕೈ ಬದಲಾವಣೆ ಆಗಿ ಇಲ್ಲಿ ಏನೈತೆ ರೇಟು ಎರಡರಷ್ಟು ಮೂರಷ್ಟು ಮಾರ್ತಾರೆ.
ಹೌದು. ಹಾಂ
ಇಲ್ಲಿ ದೊಡ್ಡಬಳ್ಳಾಪುರ ನೇಕಾರದು ಶಾಪಿಗೆ ಇಲ್ಲಿ ಬಂದರೆ ನೇಕಾರನು ಉಳಿಸ್ದಂಗೆ ಆಗುತ್ತೆ, ನೇಕಾರ ಬೆಳೆಸ್ದಂಗೆ ಆಗುತ್ತೆ, ಭಾಳ ಕಮ್ಮಿ ರೇಟಲ್ಲೂ ಸಿಗುತ್ತೆ. ದಯವಿಟ್ಟು ರೆಫರೆನ್ಸ್ ಮಾಡಿ ಇಲ್ಲಿಗೆ ಬಂದೆ ಒಂದು ಸತಿ ಬಂದರೆ ಅವ್ರು ಇನ್ನಿಬ್ಬರಿಗೆ ಹೇಳ್ತಾರೆ. ಹೀಗೆ ಬೆಳ್ಕೊಂಡು ಹೋಗ್ತಾ ಇದೆ, ಸಾವಿರಾರು ಜನಕ್ಕೆ ಅನುಕೂಲ ಆಗಿದೆ. ಒಂದು ಸತಿ ಬನ್ನಿ ಅಂತ ನಾನು ಕೇಳ್ಕೊತೀನಿ ಸರ್. ನೋಡಿ ಸರ್, ಇದೆಲ್ಲ ನಮ್ಮದು ಫ್ಯಾಕ್ಟ್ರಿ ಓನ್ ಮ್ಯಾನುಫ್ಯಾಕ್ಚರ್ ಮಾಡಿ ಬಂದಿರೋದು. ಇದು ಕಚ್ಚಾ, ಇದರಿಂದ ಫಿನಿಶಿಂಗ್ ಆಗಿಲ್ಲ, ಇದು ಫ್ಯಾಕ್ಟ್ರಿಯಿಂದ ಬಂದಿರೋದು. ಈ ಥರ ಸೀರೆಯಿಂದ ನೋಡಿ, ಆಮೇಲಿಂದ ಪಿಲೆ ಪಾಲಿಶ್ ಆಗಿ ಫಿನಿಶಿಂಗ್ ಆದರೆ ನೋಡಿ ಸರ್, ಈ ಥರ ಆಗುತ್ತೆ ಸ್ಯಾರಿ. ನೋಡಿ ಇವಾಗ ಟ್ರೆಂಡ್ ಇದೆ ಗೋಲ್ಡು, ಇದು ಸ್ಯಾರಿ ಫುಲ್ ಟ್ರೆಂಡ್ ಇದೆ, ಭಾಳ ರೀಸನಬಲ್ ಆಗಿ. ಇದೆಲ್ಲ ಆಚೆ ಕಡೆ ಎರಡು ಎರಡೂವರೆ ಮೂರು ಸಾವಿರ ಮಾರ್ತಾರೆ. ನಾವು ಬರೀ ಸಾವಿರದ ಇನ್ನೂರು ಮುನ್ನೂರು ರೂಪಾಯಿ ಸ್ಯಾರಿ ಕೊಡ್ತಾಯಿದ್ವಿ ಸರ್. ಟಿಶ್ಯೂ ಒಳಗಡೆ ಒಳ್ಳೆ ಫ್ಯಾನ್ಸಿ ಡಿಸೈನ್ಗಳು ಇವಾಗ ನಡೀತಾ ಇರೋದು. ಇದೆಲ್ಲ ಚಿಕ್ಕಪೇಟೆಗೆ ಮೂರು ನಾಲ್ಕು ಸಾವಿರ ಐದು ಸಾವಿರ ಮಾರ್ತಾರೆ ಸರ್. ನಮ್ಮದು ಅರ್ಧ ಬೆಲೆಗೆ ಸಿಗುತ್ತೆ ಸರ್, ಭಾಳ ರೀಸನಬಲಾಗಿ ಸಿಗುತ್ತೆ ಸರ್. ಭಾಳ ಕ್ವಾಲಿಟಿ ಚೆನ್ನಾಗಿದೆ, ನೋಡೋಕ್ಕೂ ಚೆನ್ನಾಗಿದೆ, ಗ್ಯಾರಂಟಿ ಇದೆ ಸರ್. ಟಾಣ ಸಾಫ್ಟ್ ಸಿಲ್ಕ್ ಅಂತಾರೆ, ಟಾಣ ಬಟ್ಟೆ ಮೆತ್ತಗಿರುತ್ತೆ, ಡಿಸೈನ್ಸು ಸೂಪರ್ ಆಗಿದ್ದಾವೆ ಸರ್. ಇದ್ರಾಗೆಲ್ಲ ಒಂದೊಂದು ಡಿಸೈನ್ ಹೋಗಿ ಹತ್ತು ಹತ್ತು ಡಿಸೈನು ಕಲರ್ ರೇಂಜ್ ಎಲ್ಲ ಸಿಗುತ್ತೆ ಸರ್. ಈಗ ಇನ್ನೂ ಹೊಸ್ದಾಗಿ ಬಂದಿದೆ ಸರ್ ಇದು ಪ್ಯಾಟ್ರನ್ನು. ನೋಡಿ ಸರ್, ಇದು ಹಿಡ್ಕತ್ತ ನೋಡಿ, ಇದು ಪಲ್ಲು, ಇದು ಬ್ಲೌಸು, ಇದು ಸ್ಯಾರಿ ಫುಲ್ಲು.
ತುಂಬ ಡಿಫ್ರೆಂಟ್ ಆಗಿದೆ ಸರ್. ನೋಡಿ ಸರ್, ಬಾರ್ಡ್ರೊಳಗೆ ಮೀನಾ ಕೊಟ್ಟಿದ್ದೀವಿ, ಭಾಳ ಲುಕ್ಕಾಗಿದೆ ಡಿಸೈನು. ಇನ್ನು ಬಜಾರ್ಗೆ ಇನ್ನೂ ಇದು ಐಟಮೇ ಬಂದಿಲ್ಲ. ಇದು ಬಾರ್ಡರ್ಲೆಸ್ ಅಂತ ಹೇಳ್ಬಿಟ್ಟು ಡಿಫ್ರೆಂಟ್ ಆಗಿದೆ ಐಟಮ್. ಇದ್ರಾಗೆ ಕಲರ್ ರೇಂಜು ಡಿಸೈನ್ಸ್ಗಳು ಬೇಜಾನ್ ಇದ್ದಾವೆ ಸರ್. ಎಲ್ಲ English colour, different different item ನೋಡಿ ಸರ್. ಇದು ಕಾಟನ್ ಸಿಲ್ಕ್ ಅಂತಾರೆ. ಇದರೊಳಗೆ ಡಿಫ್ರೆಂಟ್ ಇದು ಹೆಂಗಿದೆ ಅಂದರೆ ಬೇಸಿಗೆ ಕಾಲದಲ್ಲಿ ಕೂಲಾಗಿರುತ್ತೆ, ಚಳಿ ಕಾಲ ತಂಡೆ ಬಂದರೆ ಇದು ಸೀರೆ ಉಟ್ಟರೆ ಬೆಚ್ಚಗಿರುತ್ತೆ. ಇದು ಡಿಫ್ರೆಂಟ್ ಇದೆ ಐಟಮ್.
ಹಿಂಗೂ ಹಿಂಗೂ ಇರುತ್ತಾ ಸರ್ ಸ್ಯಾರಿಗಳೆಲ್ಲ?
ಹ್ಞೂ ಸರ್, ಡಿಫ್ರೆಂಟ್ ಆಗಿದೆ ಸರ್ ಐಟಮು. ಇದು ಇಲ್ಲಿ ದೊಡ್ಡಬಳ್ಳಾಪುರದೊಳಗೆ ನಮ್ಮ ಅಲ್ಲಿ ತಯಾರಾಗೋದು ತೊಂಬತ್ತು ಪರ್ಸೆಂಟ್ ಎಲ್ಲಿಯೂ ಸಿಗಲ್ಲ, ನಮ್ಮ ಅಲ್ಲಿ ಸಿಗುತ್ತೆ. ಇಲ್ಲಿ ಎಲ್ಲ ಕ ರೇಂಜ್ ಮಾಡಿ ಪಾಲಿಶ್ ಮಾಡಿ ನಾವು ಕೊಡ್ತೀವಿ. ಡೈರೆಕ್ಟಾಗಿ ಮದುವೆ ಶುಭ ಸಮಾರಂಭದವರು, ತಿರ್ಗಿ ಸೇಲ್ ಮಾಡೋರು ಯಾರೇ ಬರಲಿ ಅವ್ರಿಗೆಲ್ಲ ಥರ ಸೌಲಭ್ಯ ಇದೆ. ಇನ್ನೊಂದು ಏನಿದೆ ಅಂದರೆ ನಮ್ಮಲ್ಲಿ ವಿಶೇಷ, ಇವಾಗ ಸಣ್ಣ ಸಣ್ಣ ತಗೊಂಡೋಗ್ತಾರೆ ಅವ್ರು ಮಾರೋರಿಗೆ, ಅವ್ರ ಸ್ಮಾತ್ ಅವ್ರು ಹೋಗಲಿ ಅಂದರೆ ಒಂದು ತಿಂಗಳೊಳಗಡೆ ಎಕ್ಸ್ಚೇಂಜು ಕೊಡ್ತೀವಿ. ಯಾಕೆಂದರೆ ಸಣ್ಣ ಸಣ್ಣದಾಗಿ ಮಾಡ್ತಾ ಇರ್ತಾರೆ, ಅವ್ರಿಗೇನು ಹೋಗಿಲ್ಲ ಅಂತೇಳಿ ನಾವು ಅದನ್ನ ರಿಟರ್ನ್ ದಾಟಿ ಅವ್ರಿಗೆ ಬೇರೆ ಎಕ್ಸ್ಚೇಂಜು ಕೊಡ್ತೀವಿ. ಅದೆಲ್ಲ ಸೌಲಭ್ಯ ಇದೆ. ಮಾರೋರಿಗೆ ಒಂದು ಸೌಲಭ್ಯ ಇಟ್ಕೊಟ್ಟಿದ್ದೀವಿ. ರಿಟೇಲರ್ಗೂ ರೀಸಬಲ್ ಇದೆ, ಹೋಲ್ಸೇಲರು ಬಂದರೆ ಅವ್ರಿಗೂ ರೀಸಬಲ್ ಇದೆ, ಶೋರೂಮ್ಗಳವ್ರು ಬಂದರೆ ಅವ್ರಿಗೂ ಒಂದು ರಿಲೀಸಬಲ್ ಇದೆ. ಇಲ್ಲಿ ನಾನಾ ಥರ ಬಿಸ್ನೆಸ್ ನಡೀತಾ ಇದೆ, ಎಲ್ಲರಿಗೂ ಅನುಕೂಲ ಆಗಿದೆ. ಸಾವಿರಾರು ಜನಕ್ಕೆ ಬಂದು ತಗೊಂಡು ಹೋಗ್ತಾ ಇದ್ದಾರೆ, ಭಾಳ ಅನುಕೂಲ ಆಗ್ತಾಯಿದೆ ಸರ್. ಇದು ಗದ್ವಾಲ್ ಕಾಟ ಸಿಲ್ಕ್ ಅಂತಾರೆ, ಡಿಫ್ರೆಂಟ್ ಡಿಫ್ರೆಂಟ್ ಐಟಮ್ಗಳು ನೋಡಿ ಸರ್. ಎಲ್ಲ ಸ್ಟಾಕ್ಗಳು ನೋಡಿ ಸರ್, ಎಲ್ಲ ಥರ ವೆರೈಟಿ ಇದೆ. ಇದು ಈ ಥರ ಇಂದ ಅಲ್ಲ, ಮುನ್ನೂರೈವತ್ತು ರೂಪಾಯಿಂದ ಹಿಡಿದು ಇಪ್ಪತ್ತು ಸಾವಿರ ರೂಪಾಯಿವರೆಗೂ ರೇಷ್ಮೆ ಸೀರೆ ನೋಡಿ ಸರ್. ಇಲ್ಲೆಲ್ಲ ಇದೆಲ್ಲ ಇದೆಲ್ಲ ರೇಷ್ಮೆ ಸೀರೆ, ಇಲ್ಲೆಲ್ಲಿರೋದೆಲ್ಲ ರೇಷ್ಮೆ ಸೀರೆ ನೋಡಿ. ಈ ಕಡೆ ಇದೆ ಎಲ್ಲ ಬಾಕ್ಸ್ ಒಳಗಿರೋದು ಎಲ್ಲ ರೇಷ್ಮೆ ಸೀರೆ ಸರ್. ಎಲ್ಲ ಗಿಫ್ಟ್ ಕೊಡೋಕ್ಕೆ ಇದಕ್ಕೆ ಎಲ್ಲದಕ್ಕೂ ಸಿಗುತ್ತೆ ಸರ್. ಎಲ್ಲ ಇದೆಲ್ಲ ರೇಷ್ಮೆ ಸೀರೆ ಸರ್. ನೋಡಿ ಬನ್ನಿ ಸರ್, ಸ್ಟಾಕ್ ಇದೆ ಹೆಂಗಿದೆ ನೋಡಿ ಬನ್ನಿ ಸರ್. ಇದು ಸೆಮಿ ಸ್ಕ್ರೇಪ್ ಅಂತ ಹೇಳ್ಬಿಟ್ಟು ಚೆನ್ನಾಗಿ ಇದಾಗ್ತಾ ಇದೆ ಸರ್. ಇವಾಗೆಲ್ಲ ನಮ್ಮ ಕರ್ನಾಟಕದಲ್ಲಿ ಇವಾಗಿರೋ ಜನಗಳೆಲ್ಲ ಜಾಸ್ತಿ ಇದೆ ಕ್ರೇಪ್ ಸೀರೆ, ಸೆಮಿ ಕ್ರೇಪ್ ಅಂತ ಇದೆ, ಇದು ಜಾಸ್ತಿ ಓಡ್ತಾ ಇದೆ. ಒಂದು ಹದಿನೈದು ಇಪ್ಪತ್ತು ಡಿಸೈನ್ಸ್ ಇದ್ದಾವೆ, ಭಾಳ ಚೆನ್ನಾಗಿ ಓಡ್ತಾ ಇದೆ. ಇದು ಇದು ಕೂಡ ಇದೆ, ಎಲ್ಲ ರೇಂಜು ಇದೆ ನಮ್ಮ ಹತ್ರ ನೋಡಿ. ಇದರೊಳಗೆ ಡಿಸೈನು, ಪ್ರಿಂಟಿಂಗು, ಒಂದೇ ಕಲರು ಎಲ್ಲ ಥರನೂ ಸಿಗುತ್ತೆ. ಇದೆಲ್ಲ ಭಾಳ ಡಿಫ್ರೆಂಟ್ ಆಗಿದೆ ಸರ್ ಐಟಮು. ನಮ್ಗೆ ಸೆಮಿ ಎಲ್ಲ ಥರ ಐಟಮ್ಗಳು ಇಟ್ಟಿದ್ದೀವಿ ಸರ್ ನೋಡಿ. ಒಂದೇ ಈ ವೈಲೆಟ್ ಕಲರ್ ಒಂದೇ ಇದರೊಳಗೆ ರಾಯಲ್ ಬ್ಲೂ ಬಲೆ ಒಂದೇ ಕಲರ್ ಓಡ್ತಾ ಇದೆ. ಇದು ಎಲ್ಲ ನಿಮ್ಗೇನು ಬೇಕೋ ಕಸ್ಟಮರ್ಗೆ ಎಲ್ಲ ಥರ ಐಟಮ್ ಇಟ್ಟಿದ್ದೀವಿ. ತಿರ್ಗಿ ಆಮೇಲಿಂದ ಬ ಶುಭ ಸಮಾರಂಭ ಮದುವೆ ಗಿಫ್ಟ್ ಕೊಡೋರ್ಗಂತೂ ಹೇಳಿ ಮಾಡಿಸಿದ ಜಾಗ, ದಯವಿಟ್ಟು ಒಂದು ಸತಿ ವಿಸಿಟಿಗೆ ಹಾಕಿದ್ರೆ ಭಾಳ ಅನುಕೂಲ ಆಗುತ್ತೆ. ಎಲ್ಲೋ ಹೋಗಿ ಲಕ್ಷ ರೂಪಾಯಿ ಬಿಲ್ ಆಗೋದಿಲ್ಲ, ಐವತ್ತು ಸಾವಿರ ರೂಪಾಯಿ ಆಗುತ್ತೆ. ಗಿಫ್ಟ್ ಕೊಡೋ ಐಟಮ್ಗಳು ಆರಾಮಾಗಿ ಸಿಗುತ್ತೆ, ಕ್ವಾಂಟಿಟಿ ಸಿಗುತ್ತೆ. ಬಂದು ಉಪಯೋಗಿಸ್ಕೊಬೇಕು ಕಸ್ಟಮರ್ಗಳು ಅಂತ ಕೇಳ್ಕೊಂತೀನಿ ಸರ್. ಇದರೊಳಗೆ ಇಪ್ಪತ್ತು ಕಲರ್ ಕೊಡ್ತೀನಿ ಸರ್. ಬಟ್ಟೆ ಈ ವಾಶ್ ಮಾಡ್ರೆ ಏನಾಗಲ್ಲ ಸರ್, ಸಾಫ್ಟಿಯಾಗಿರುತ್ತೆ ಸರ್, ಕ್ವಾಲಿಟಿ ಸೂಪರ್ ಸರ್. ನೋಡಿ ಸರ್, ಇದ್ರಾಗೆ ಕಲರ್ಗಳು ನೋಡಿ ಸರ್, ಇಲ್ಲೆಲ್ಲ ಇದ್ದಾವೆ, ಇನ್ನು ಮೇಲೆ ಇದ್ದಾವೆ. ಅದು ನೋಡಿ, ಅದು ಫೋಟೋ ಒಳಗೆ ವಿಡಿಯೋದಲ್ಲಿ ತೋರ್ಸೋಕ್ಕೆ ಇವ್ರಿಗೆ ನೋಡಿ ಸರ್, ಬೇಜಾನ್ ಇದ್ದಾವೆ ಸರ್. ಎಲ್ಲ ಥರನೂ ನೋಡಿ ಸರ್, ಒಂದು ಸತಿ ನೋಡಿ ಸರ್ ವಿಡಿಯೋ.
ನೋಡಿ ಸರ್, ಇದು ಗದ್ವಾಲ್ ಕಾಟನ್ ಅಂತಾರೆ. ಇದ್ರಾಗ ಇಪ್ಪತ್ತು ಕಲರ್ ಬರುತ್ತೆ ಸರ್. ಕಡಿಯಾಳ್ ಬುಟ್ಟ ಟೆಂಪಲ್ ನೋಡಿ ಸರ್, ಎಲ್ಲ ಹೆಂಗಿದೆ ನೋಡಿ ಸರ್. ಇದರೊಳಗೆ ಯಾವ್ದು ಬೇಕಾದ್ರೂ ಕಮ್ಮಿ ರೇಟಿಂದ ಹಿಡಿದು ಜಾಸ್ತಿ ರೇಟ್ವರೆಗೂ ಗಿಫ್ಟ್ ಕೊಡೋಕ್ಕೆ ಒಳ್ಳೆ ಐಟಮ್ ಹೇಳಿ ಮಾಡಿಸಿದ ಜಾಗ ಸರ್. ನೋಡಿ ಸರ್, ಇವಾಗೊಂದು ಈ ಟ್ರೆಂಡ್ ಓಡ್ತಾ ಇದೆ, ಆರೆಂಜ್ ಕಲರು ಇದು ಇರೋದು ಫುಲ್ಲು ಟ್ರೆಂಡ್ ಓಡ್ತಾ ಇದೆ ಸರ್ ಐಟಮ್. ಇದು ಒಂದೇ ಕಲರ್ ಬೇಕಾದ್ರೆ ನೂರು ಸೀರೆ ಬೇಕಾದ್ರೆ ಕೊಡ್ತೀವಿ ಸರ್. ಪೇಟ್ನಿ ಸ್ಯಾರಿ ಅಂತಾರೆ ಸರ್. ಇದ್ರಾಗ ಬೇಕಾದ್ರೂ ಇಪ್ಪತ್ತು ಕಲರ್ ಇದೆ ಸರ್. ರೇಟು ಎಲ್ಲ ಭಾಳ ರೀಸನಬಲ್ ಇದೆ ಸರ್. ನೀವು ಹೇಳಿದಲ್ಲ ತೌಸಂಡ್ ರುಪೀಸ್ಗೆ ನೋಡಿ ಸರ್, ಇವೆಲ್ಲ ಇದೆಲ್ಲ ಕಲರ್ಗಳು ನೋಡಿ ಸರ್ ಹೆಂಗಿದೆ. ಇಪ್ಪತ್ತು ಕಲರ್ ಬೇಕಾದ್ರೆ ಸಿಗ್ತದೆ ಒಂದೇ ಐಟಮ್ ನೋಡಿ. ಒಂದೇ ಕಲರ್ ನೋಡಿ, ಇದು ಬೇಕು ಅಂದರೆ ನೋಡಿ ಸರ್, ಎಲ್ಲ ಒಂದೇ ಕಲರ್, ಗೋಲ್ಡ್ ಕಲರ್ ಇದು ಹೇಳಿ ಮಾಡಿಸಿರೋದು. ಇದು ಯಾರೋ ನಮಗೆ ಕಸ್ಟಮರ್ ಹೇಳಿ ಮಾಡಿಸಿದ್ದಾರೆ ಗೋಲ್ಡ್ ಕಲರು. ಒಂದೇ ಕಲರ್ ನೋಡಿ ಸರ್, ಎಲ್ಲ ಮಾಡಿಸಿಕ್ಕಿದ್ವಿ. ಎಲ್ಲಿ ಇವಾಗ ಬೇಕಾದ್ರೂ ಇನ್ನೂರು ಸೀರೆ ಸಿಗುತ್ತೆ ಸರ್. ಆ ಥರ ನಿಮಗೆ ಆರ್ಡ್ರ್ ಕೊಟ್ಟರೆ ಅದು ನಾವು ಮಾಡಿಸ್ಕೊಡ್ತೀವಿ ಸರ್. ನೋಡಿ ಸರ್, ಸ್ಟಾಕ್ ನೋಡಿ ಸರ್, ಎಲ್ಲ ಹೆಂಗಿದೆ ನೋಡಿ ಸರ್. ತೊಗೊಂಡೋಗಿ ಮಾರೋರಿಗೆ ಭಾಳ ಭಾಳ ಅನುಕೂಲ ಆಗಿದೆ. ಸೀರೆ ಇಪ್ಪತ್ತು ಸೀರೆ ಮೂವತ್ತು ಸೀರೆ ಯಾವ ರೀತಿ ಕೇಳಿದ್ರು ನಾವು ಕೊಡ್ತೀವಿ. ತಗೊಂಡೋಗಿ ಮಾರಲಿ, ಅಕಸ್ಮಾತ್ ಹೋಗಿಲ್ಲ ಎಕ್ಸ್ಚೇಂಜ್ ಕೊಡ್ತೀವಿ, ಏನು ತೊಂದರೆ ಇಲ್ಲ. ನಾವು ಧೈರ್ಯ ಕೊಡ್ತೀವಿ, ಅವ್ರಿಗೆ ಹೆಂಗೆ ಮಾಡ್ಬೇಕು ವ್ಯವಹಾರ ನಾವು ಹೇಳ್ಕೊಡ್ತೀವಿ. ನೂರಾರು ಜನ ನಮ್ಮ ಹತ್ರ ಬಂದು ಹೋಗಿ ವ್ಯವಹಾರ ಮಾಡ್ತಾ ಇದ್ದಾರೆ, ಸಾವಿರಾರು ಜನ ಬಂದು ಹೋಗ್ತಾ ಇದ್ದಾರೆ ಸರ್. ಇಲ್ಲ ಸರ್, ನಾವೇ ಎಲ್ಲ ಓನ್ ಮಗ್ಗದಿಂದ ಇಲ್ಲೇ ತಯಾರಾಗಿ ಇಲ್ಲೆಲ್ಲ ದೊಡ್ಡಬಳ್ಳಾಪುರದಲ್ಲೇ ತಯಾರಾಗ್ತಾ ಇರೋದು ಸರ್ ಸೀರೆ ಇದು. ಡೈಲಿ ದೊಡ್ಡಬಳ್ಳಾಪುರದಿಂದ ತಯಾರಾಗಿ ಧರ್ಮವರಂಗೆ ದಿನ ಡೈಲಿ ಹತ್ತು ಲೋಡ್ ಹೋಗುತ್ತೆ. ಅಲ್ಲಿಂದ ಇಲ್ಲಿ ನಮ್ದು ಏನಾಗಿದೆ, ದೊಡ್ಡಬಳ್ಳಾಪುರ ಬ್ರ್ಯಾಂಡ್ ಆಗಿಲ್ಲ ಅಷ್ಟೇ. ಇದು ಹೋಗಿ ಎಲ್ಲ ಧರ್ಮವರಂ ಅಂತಾಗಿ ಅದು ಬ್ರ್ಯಾಂಡ್ ಆಗಿ ಜನಗಳೆಲ್ಲ ಅಲ್ಲಿ ಹೋಗ್ತಾ ಇದ್ದಾರೆ ಮಾರೋರು ಎಲ್ಲ. ಇದು ದಯವಿಟ್ಟು ಇಲ್ಲೇ ಬನ್ನಿ, ಯಾಕೆಂದರೆ ತಯಾರು ಮಾಡ್ತಾರೆ ನಾವೇ. ದೊಡ್ಡಬಳ್ಳಾಪುರದಿಂದ ಹೈದರಾಬಾದು, ಕಂಚಿ ಆ ಕಡೆ ಅವರು ಪಾರ್ಸಲ್ ಹಾಕಿ ಅವರು ಮಾರ್ತಾವ್ರೆ. ನಾವು ಡೈರೆಕ್ಟಾಗಿ ವಿವಾರು ನೇಕಾರರಾಗಿರೋದ್ರಿಂದ ಡೈರೆಕ್ಟಾಗಿ ಇಲ್ಲೇ ಕೊಡ್ತೀವಿ, ಭಾಳ ರೀಸನಬಲ್ ಕೊಡ್ತೀವಿ. ಆ ಇದು ಗ್ರಾಹಕರಿಗೆ ಸಿಗಲಿ ಅಂತ ಹೇಳ್ಬಿಟ್ಟು ಈ ವಿಡಿಯೋ ಮಾಡ್ತಾ ಇದೀವಿ. ದಯವಿಟ್ಟು ಎಲ್ಲ ಉಪಯೋಗಿಸ್ಕೊಳ್ಳಿ ಅಂತ ನಾನು ಕೇಳ್ಕೊಂತೀನಿ ಸರ್. ಸರ್ ನೋಡಿ ಸರ್, ಇದು ಬರೇ ಮುನ್ನೂರ ಐವತ್ತು ರೂಪಾಯಿ ರೇಂಜು. ಬರೀ ಪ್ರಿಂಟಿಂಗ್ ಕಾಟನ್ ಇದೆ ಸರ್. ತುಂಬ ಇದು ಆರುನೂರು ಏಳ್ನೂರು ರೂಪಾಯಿ ಅಂಗಡಿಯಲ್ಲಿ ಮಾಡ್ತಾರೆ. ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಇದು ಇದ್ರ ಇದರೊಳಗೆ ಒಂದು ಏಳೆಂಟು ಡಿಸೈನ್ ಬರ್ತೈತೆ. ಭಾಳ ಕಮ್ಮಿ ರೇಂಜ್ ಅಂದರೆ ನೋಡಿ ಸರ್, ಬರೇ ಮುನ್ನೂರೈವತ್ತು ರೂಪಾಯಿ ರೇಂಜಲ್ಲಿ ಒಳ್ಳೆ ಸ್ಯಾರಿ, ಒಳ್ಳೆ ಪ್ರಿಂಟಿಂಗ್ ಸ್ಯಾರಿ, ಕಾಟನ್ ಸ್ಯಾರಿ, ಡೂಪಿಯನ್ ಇದೆ ಸರ್. ಇದರೊಳಗೆ ವೆರೈಟಿಗಳಿಂದ ಬೇರೆ ಬೇರೆನೂ ಇದೆ ಸರ್. ನಾವೇ ತಯಾರು ಮಾಡಿದ್ರೆ ನಿಮ್ಗೆ ಭಾಳ ರೀಸನಬಲ್ ಕೊಡೋದು, ಗ್ಯಾರಂಟಿ ಕೊಡ್ತೀನಿ ಸರ್. ನೀರಿಗೆ ಹಾಕೋದು ಏನಾಗಲ್ಲ.
ಸರ್, ಇದೆಲ್ಲ ಅಂಗಡಿ ತಗೊಂಡು ಏಳ್ನೂರು ಎಂಟುನೂರು ರೂಪಾಯಿ ಕೊಡ್ತಾರೆ.
Hundred percent sir, quality good ಇದೆ ಸರ್. ಸರ್ ಇದು ಅಡ್ರೆಸ್ಸು ದೊಡ್ಡಬಳ್ಳಾಪುರ ಬಸ್ ಸ್ಟ್ಯಾಂಡಿಂದ ಹಿಡಿದು ಅಲ್ಲಿ ಫಸ್ಟ್ ಮುಂದೆ ರಾಜ್ಕುಮಾರ್ ಥಿಯೇಟರ್ ಸಿಗುತ್ತೆ. ರಾಜ್ಕುಮಾರಿಂದ ಮುಂದೆ ಬಂದರೆ ಅಲ್ಲಿ ಲಕ್ಷ್ಮೀ ಥಿಯೇಟರ್ ಸಿಗುತ್ತೆ. ಅಲ್ಲಿ ಬಂದರೆ ಸಾಕು ಸರ್, ಅದೇ ನಮ್ಮದು ಬ್ರ್ಯಾಂಡು. ಲಕ್ಷ್ಮೀ ಟ್ಯಾಕ್ಸಿಂದ ಪಕ್ಕದ ರೋಡೆ, ಕೊಂಗಡಪ್ಪ ಮೈನ್ ರೋಡು, ಆರನೇ ಕ್ರಾಸ್ ಸರ್.